ವಿಶ್ವದ ಎರಡನೇ ತಾಜ್ ಮಹಲ್ ಯಾವ ದೇಶದಲ್ಲಿದೆ? Option A China, option B Sri Lanka, option C Bangladesh, option D Saudi Arabia. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ಕತ್ತಲೆಯಲ್ಲಿಯೂ ನೋಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿರತೆ. ಹಳದಿ ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B Turkey, option C Japan, option D Pakistan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಯಾವ ದೇಶದ ಜನರು ಹಾವುಗಳನ್ನು ತಿನ್ನುತ್ತಾರೆ? Option A America, option B Bhutan, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಭಾರತದ ಅತಿ ಎತ್ತರದ ಗೋಪುರ ಯಾವುದು? Option A Charminar, option B ನೇತಾಡುವ ಗೋಪುರ, option C Qutub Minar, option D Shaheed Minar. ಸರಿಯಾದ ಉತ್ತರ ಆಪ್ಷನ್ ಸಿ ಕುತುಬ್ ಮಿನಾರ್. ಸೌರವ್ಯೂಹದ ಯಾವ ಗ್ರಹವು ಅತ್ಯಂತ ವೈವಿಧ್ಯಮಯ ಹವಾಮಾನ ಮತ್ತು ವಾತಾವರಣವನ್ನು ಹೊಂದಿದೆ? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಭೂಮಿ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ಪಿತ್ತರಸದ ಸ್ರವಿಸುವಿಕೆಗೆ ಕಾರಣವಾದ ಮಾನವನ ದೇಹದ ಅಂಗ ಯಾವುದು? Option A kidney, option B liver, option C ಜಠರ, ಆಪ್ಷನ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್. ಕಾಲುಗಳಿಲ್ಲದೆ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಮೊಲ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಮೊಸಳೆ, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಡಿ ಹಾವು. ನಾಯಿ ಕಚ್ಚಿದ ಮೇಲೆ ವ್ಯಕ್ತಿ ಎಷ್ಟು ವರ್ಷಗಳ ನಂತರ ಸಾಯಬಹುದು? ಆಪ್ಷನ್ ಎ 1 ವರ್ಷ, ಆಪ್ಷನ್ ಬಿ 2 ವರ್ಷ, ಆಪ್ಷನ್ ಸಿ 3 ವರ್ಷ, ಆಪ್ಷನ್ ಡಿ 4 ವರ್ಷ.
ಸರಿಯಾದ ಉತ್ತರ ಆಪ್ಷನ್ ಎ 1 ವರ್ಷ. ಯಾವ ದೇಶದಲ್ಲಿ ಬೆಕ್ಕನ್ನು ಸಾಯಿಸಿದಲ್ಲಿ ದಂಡವನ್ನು ವಿಧಿಸಲಾಗುತ್ತದೆ? Option A China, option B Saudi Arabia, option C Egypt, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಈಜಿಪ್ಟ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.